Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ, ಟೈಮು ಮಧ್ಯಾಹ್ನ ಆಗಿದೆ. ನಾನು ಇವಾಗ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಕರಿಬೇವಿನ ಸೊಪ್ಪು ಪೌಡ್ರು ಮಾಡ್ತಾ ಇದ್ದಾನೆ. ಇದು ಕೂದಲಿಗೆ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಪೌಡ್ರು ಮಾಡ್ಕೋಬೇಕು ಅಂತ ಒಣಗಿಸಿದೆ. ಬಟ್ ನಂಗೆ ಮಾಡೋಕ್ಕೆ ಆಗಿರಲಿಲ್ಲ. ನಾನು ಒಳಗಡೆಯಿಂದೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಇವನು ಈಚೆನಲ್ಲಿ ಪೌಡ್ರು ಮಾಡ್ತಾಯಿದ್ದಾನೆ. ಈ ಚೇರು, ಈ ಮಿಕ್ಸಿ ಎಲ್ಲನೂ ನೀಟಾಗೆಲ್ಲ ವಾಶ್ ಮಾಡಬೇಕು. ಹಾಗಾಗಿ ಈಚೆನೆಲ್ಲ ಇಟ್ಕೊಂಡು ಮಾಡು ಅಂತ ಹೇಳಿದೆ. ಈ ರೀತಿ ಪೌಡ್ರು ಮಾಡ್ದೆ. ಎಷ್ಟು ಪೌಡ್ರ್ ಆಯಿತು. ಇನ್ನು ಇವನಿಗೂ ಸ್ನಾನ ಮಾಡಿಸ್ಬೇಕು. ಸೊ ಮಿಕ್ಸಿನ ಕ್ಲೀನ್ ಮಾಡ್ಕೊಂಡು ತೊಗೋಬಾ ಅಂತ ಹೇಳಿದೆ. ನೋಡಿ, ಈ ಥರ ಕ್ಲೀನ್ ಮಾಡಿದ್ದಾನೆ. ಅವನೇನೇ ಕ್ಲೀನ್ ಮಾಡಿದ್ರು ನಾನೊಂದು ಸಲ ಚೆಕ್ ಮಾಡ್ತೀನಿ. ಬಟ್ ನೀಟಾಗಿದೆ ಅಂತ ಅನ್ನಿಸ್ಲ. ಇನ್ನೂ ಸ್ವಲ್ಪ ಇಲ್ಲೆಲ್ಲ ಗಲೀಜಿದೆ, ತೊಗೊಂಡೋಗಿ ಮಾಡು ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಸಲ ಮಾಡ್ತಾನೆ. ಈ ಕರ್ಬೇವಿನ ಸೊಪ್ಪಿನ ಪುಡಿನ ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿಕೊಂಡು ಮೊಸರಿನ ಜೊತೆ ಯೂಸ್ ಮಾಡ್ಕೋಬೋದು. ಅಂದರೆ ಕೂದಲಿಗೆ ಹಚ್ಚೋದಕ್ಕೆ. ಸೊ ಕೂದಲು ಶೈನಿಂಗ್ ಆಗು ಬರುತ್ತೆ, ಬ್ಲ್ಯಾಕ್ ಆಗುತ್ತೆ, ಮತ್ತು ಚೆನ್ನಾಗೂ ಕೂದಲು ಉದುರೋ ಅಂಥದ್ದು ಕಡಿಮೆ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಕೆಲಸ ಎಲ್ಲ ಆಯಿತು. ನಾಳೆ ಶಿವರಾತ್ರಿ ಇರೋದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಮತ್ತು ನಮ್ಮೂರಿನ ಹಬ್ಬ ಇರೋದ್ರಿಂದ ನಾವು ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡ್ತಾ ಇರೋವಂಥದ್ದು. ಸೊ ಒಂದಲ್ಲ ಒಂದು ಕ್ಲೀನಿಂಗ್ ಪ್ರೋಸೆಸ್ ಇದ್ದೇ ಇರುತ್ತೆ. ಕೆಲಸ ಅಂತೂ ನಾಲ್ಕೈದು ದಿನ ಆಯಿತು ನಾನು ಸ್ಟಾರ್ಟ್ ಮಾಡಿ, ನಡೀತಾನೇ ಇದೆ ಕೆಲಸ. ಇವಾಗ ಕಸ ಎಲ್ಲ ಗುಡಿಸಿ ಒರೆಸಿ, ಮತ್ತು ದೇವ್ರ ಮನೆಯದು ಪಾತ್ರೆಗಳನ್ನೂ ಕೂಡ ತೊಳೆದಿದೆ, ಅದು ಎಲ್ಲನೂ ಇಟ್ಬಿಟ್ಟು ಇನ್ನು ಸಂಜೆಗೆ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಅದು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಆಗುತ್ತೆ, ಅಲ್ಲಿ ಹೋಗಬೇಕು. ಐದೂವರೆಗೆ ಬಸ್ ಸ್ಟಾಪ್ಗೆ ಬಂದ್ವಿ. ಐದೂವರೆಯಿಂದ ಆರು ಗಂಟೆ ತನಕ ವೆಯ್ಟ್ ಮಾಡಿದ್ರು ಬಸ್ ಏನೋ ಬರಲೇ ಇಲ್ಲ. ಆಮೇಲೆ ಆಟೋ ಬುಕ್ ಮಾಡಿಕೊಂಡು ಆಟೋದಲ್ಲೇ ಜೆ ಪಿ ನಗರ ಲಾ ಸ್ಟಾಪ್ ಅಲ್ಲ, ಸಾರಿ, ಗೊಬ್ಳಿ ಮರದ ಹತ್ರ ಒಂದು ಬೇಕ್ರಿ, ಅಲ್ಲಿ ಇವತ್ತು ನಮ್ಮ ನಾದಿನಿಯವ್ರದ್ದು twenty fifth wedding anniversary. So ಹಾಗಾಗಿ ಅವ್ರ ಮಗ ಮಾಡ್ತಿರೋ ಅಂಥದ್ದು, ಅಲ್ಲಿಗೆ ಬಂದ್ವಿ. ಇವಾಗ ಏನಂತ ಹೇಳಿದ್ರೆ, ನಾನು ಕೆಲಸ ಮಾಡ್ತಾಯಿದ್ದಲ್ವ, ಬೆಳಗ್ಗೆ ಇಡ್ಲಿ ಮಾಡಿದ್ದೆ ಅಷ್ಟೇ. ಸೊ ಮಧ್ಯಾಹ್ನ ಕೂಡ ತಿಂದಿರಲಿಲ್ಲ, ಹೊಟ್ಟೆ ಹಸಿತಾಯಿತು. ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿರೋ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆಯಂತೆ ಅಲ್ಲೇ. ಬಟ್ ನಂಗೆ ಅದು ಗೊತ್ತಿರಲಿಲ್ಲ. ಇನ್ನು ನಾವೇ ಅಲ್ಲಿ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲೇ ಎದುರುಗಡೆ ಬೇಲ್ಪುರಿ ತಿಂತೀನಿ ಅಂತ ನನ್ನ ಮಗ ಹೇಳ್ದ. ಹಾಗೆ ನಾನು ಸ್ವಲ್ಪ ದಹಿ ಪುರಿ ತಿಂದೆ, ಹೊಟ್ಟೆ ಹಸಿತಾಯಿತು. ಇನ್ನು ಬೆಳಿಗ್ಗೆ ಎರಡು ಇಡ್ಲಿ ತಿಂದಿದ್ದು, ಅಂದರೆ ತಟ್ಟೆ ಇಡ್ಲಿ ಮಾಡಿದ್ದೆ. ಸೊ ಕೆಲಸ ಮಾಡಿದ್ವಿ ಅಲ್ವಾ, ಸಂಜೆನೂ ಕೆಲಸ ಆಗಿತ್ತು. ಇನ್ನು ನಾಳೆ ಹಬ್ಬದ ದಿನ ಏನು ಕೆಲಸ ಮಾಡೋದು, ಶಿವರಾತ್ರಿ ಹಬ್ಬದ ದಿನನೂ ಅಂತ ಹೇಳ್ಬಿಟ್ಟು ಅಂತ ಆದಷ್ಟು ಇವತ್ತೇ ಮಾಡಿ ಮುಗಿಸಿದ್ದೆ. ಇನ್ನು ಆಮೇಲಿಂದ ಮತ್ತೆ ಇನ್ನೊಂದು ರೌಂಡು ಜ್ಯೂಸ್ ಕುಡಿದ್ವಿ.
ನಾನು ವಾಟರ್ ಮೆಲನ್ ಜ್ಯೂಸ್ ಬೇಕು ಅಂತ ಕೇಳಿದೆ, ಅವನು ಚಾಕ್ಲೇಟ್ ಮಿಲ್ಕ್ ಶೇಕ್ ತೊಗೊಂಡ. ಅಂದರೆ ತುಂಬಾ ಕಾಸ್ಟ್ಲಿ ಅಂತ ಅನಿಸುತ್ತೆ, ಏನು ಸಿಕ್ಸ್ಟಿ ಸೆವೆಂಟಿ ತೊಗೋತಾರೆ. ಇದಕ್ಕೆ ನೋಡಿದ್ರೆ ಇದಕ್ಕೆ ಜ್ಯೂಸಿಗೆ ಕೊಡೋ ಖರ್ಚಿಗೆ ಮನೆಗೆ ಹಣ್ಣು ತಂದು ಮನೆಯವರೆಲ್ಲ ತಿನ್ಬೋದು ಅಂತಲೇ ಅನಿಸುತ್ತೆ ಒಂದೊಂದು ಸಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಅಪರೂಪಕ್ಕೆ ಹೊರಗಡೆ ಬಂದಾಗ ಈ ರೀತಿ ಖರ್ಚು ಆಗೇ ಆಗುತ್ತೆ. ಯಾಕಂದರೆ ನಾವು ಬರೋದೇ ಜಾಸ್ತಿ ಅಪರೂಪ ಅಲ್ವಾ. ಇನ್ನು ನೆಕ್ಸ್ಟ್ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ನಾವು ಇಷ್ಟೇ ಜ್ಯೂಸ್ ಅಷ್ಟೇ. ಇನ್ನು ನೆಕ್ಸ್ಟ್ ಇವನು ಐಸ್ ಕ್ರೀಮ್ ಬೇಕು ಅಂದ, ಐಸ್ ಕ್ರೀಮ್ ತಿಂದ. ನಾನೇನು ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗಲಿಲ್ಲ, ಸಾಕು ಅಂತ ಅನ್ನಿಸ್ತು ನನಗೆ. ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಹೊಟ್ಟೆ ಹಸಿತಿದೆ ಅಂತ ಅನ್ನಿಸ್ತು. ಆಮೇಲಂತೂ ಸ್ವಲ್ಪ ಕೇಕು ಜ್ಯೂಸು ಇಷ್ಟಕ್ಕೇ ಹೊಟ್ಟೆ ಫಿಲ್ ಆದಂಗೆ ಅನ್ನಿಸ್ತಾ ಇತ್ತು. ಇನ್ನು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಒಂದೊಂದು ಕಾರಲ್ಲಿ ಒಬ್ಬೊಬ್ಬರು ಬರ್ತಾಯಿದ್ದಾರೆ. ಒಬ್ಬೊಬ್ಬರು ಅಂದರೆ ಒಂದು ಕಾರಲ್ಲಿ ಎಷ್ಟು ಜನ ಇದ್ದರು ಅಷ್ಟು ಜನ ಬರ್ತಾಯಿದ್ದಾರೆ. ಮಾಮೂಲಿ ಇವಾಗೆಲ್ಲ ಬೇಕ್ರಿಗಳಲ್ಲಿ ಮೇಲ್ಗಡೆ ಪಾರ್ಟಿ ಹಾಲ್ ಅಂತ ಇರುತ್ತಲ್ವ, ಗಂಟೆಗಿಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಸೊ ಇವ್ರದ್ದೇ ವೆಡ್ಡಿಂಗ್ ಆ್ಯನಿವರ್ಸರಿ ಹಳೆ ವೀಡಿಯೋಸ್ಗಳಲ್ಲೆಲ್ಲ ತೋರಿಸಿದ್ದೀನಿ. ಅಂದರೆ ನಾನು ತುಂಬ ಏನೋ ಏನು ವಿಷಯ ಇಲ್ಲದೆ ಇದ್ರೂ ಸುಮ್ಮನೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತೋರ್ಸೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಕೆಲವು ತುಂಬ ದಿನ ಆಯಿತು ಅಂತ ಅಂದ್ಕೊತೀನಿ. ಅಂದರೆ ನಾವು ಎಲ್ಲೂ ಹೋಗಿಲ್ಲ, ನನಗೂ ಹುಷಾರಿಲ್ಲ ಅಲ್ವಲ್ಲ, ಸೊ ಹಾಗಾಗಿ ನಾನು ಕೂಡ ಎಲ್ಲೂ ಹೋಗಿಲ್ಲ. ಇದು ಅವ್ರ ಮಗ ಮಾಡಿರೋ ಅಂಥದ್ದು ಸರ್ಪ್ರೈಸು ಪ್ಲ್ಯಾನಿಂಗಾಗಿ ಅವರಪ್ಪ ಅಮ್ಮಂಗೆ ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ ಅಂತ ಹೇಳ್ಬಿಟ್ಟು ಮಾಡಿರೋ ಅಂಥದ್ದು. ಸೊ ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ, ಕೇಕು. ಮತ್ತು ಇಲ್ಲಿ ಏನಂತೇಳಿದ್ರೆ ನಾನು ಎಲ್ಲದಕ್ಕೂ ಇದು ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ಇಲ್ಲಿ ಹಿಂದ್ಗಡೆ ಸಾಂಗ್ಸ್ ಪ್ಲೇ ಆಗ್ತಾಯಿತ್ತು. ಸೊ ಡೈರೆಕ್ಟ್ ಹಾಕಿದ್ರೆ ಸಾಂಗ್ಸ್ ಇರೋದ್ರಿಂದ ಕಾಪಿರೈಟ್ ಬರುತ್ತೆ. ಹಾಗಾಗಿ ಕೆಲವೊಂದು ಸಲ ಅಂತೂ ಕಾಪಿರೈಟ್ ಇಶ್ಯೂಸ್ ಆದ್ಬಿಟ್ರೆ ಇನ್ನು ಯೂಟ್ಯೂಬ್ ಅವರಾಗಲಿ ಎಫ್ ಬಿ ಅವರಾಗಲಿ ಡಿಲೀಟ್ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಫುಲ್ಲು ಸಾಂಗ್ಸು ಲಾಸ್ಟ್ವರೆಗೂ ಪ್ಲೇ ಆಗ್ತಾನೆ ಇತ್ತು ಸಾಂಗ್ಸು, ನಾವಿದೆಲ್ಲ ಪಾರ್ಟಿ ಹಾಲ್ ಖಾಲಿ ಮಾಡೋ ತನಕನೂ. ಸೊ ಹಾಗಾಗಿ ನಾನು ಎಲ್ಲ ವೀಡಿಯೋಸು ಮ್ಯೂಟ್ ಮಾಡಿದ್ದೀನಿ. ಇನ್ನು ಮಾಮೂಲಿ ಫೋಟೋ ಸೆಷನ್ಸ್ ಎಲ್ಲ ನಡೀತಾ ಇದೆ. ಟ್ವೆಂಟಿ ಫಿಫ್ತ್ ಅಂತ ಅಂದ್ರೇ ಒಂದು ರೀತಿ ಲಾಂಗ್ ಜರ್ನಿ ಅಲ್ವಾ. ಸೊ ಅವರು ಬೇಡ ಅಂತೆಲ್ಲ ಹೇಳ್ತಾ ಇದ್ದಾರೆ, ಅವ್ರಿಗೂ ಸ್ವಲ್ಪ ಸಂಕೋಚ ಅಂತ ಅನ್ನಿಸ್ತಾ ಇದೆ. ಆದ್ರೂ ಮಗ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ನೋ ಆ ರೀತಿ ಹೀಗಲ್ಲ ಹಾಗೆ ಹೀಗೆ ಮಾಡು ಮಮ್ಮಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಾನು ಇದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಟೈಮ್ ಒಂದು ಸಲ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮಲ್ಲಿ ಒಬ್ಬರು ಬಾಂಬೆಯಿಂದ ಕಮೆಂಟ್ ಮಾಡಿದರು, ಫಿಫ್ಟೀನ್ತ್ ಏನೋ ಹದಿನೈದು ವರ್ಷಕ್ಕೆ ಒಬ್ಬ ಹದಿನೈದು ವರ್ಷನ ಎಷ್ಟು ಲಾಂಗ್ ಜರ್ನಿ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಫಿಫ್ಟೀನ್ ಏನೋ ಬಿಡಿ, ಇವಾಗೆಲ್ಲ ಮೇಯ್ನ್ ಅಂಡರ್ಸ್ಟ್ಯಾಂಡಿಂಗು. ಎಷ್ಟೊಂದು ಜನ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೂ ಏನೂ ಮಾಡೋಕ್ಕಾಗಲ್ಲ, ಅನಿವಾರ್ಯ ಅನ್ನೋ ಕಾರಣಕ್ಕೋಸ್ಕರ ಬಿಟ್ಟೋಗೋ ಬಿಟ್ಟು ಹೋಗೋಕ್ಕಾಗ್ದೇ ಹದಿನೈದು ವರ್ಷ ಆಗಲಿ ಇಪ್ಪತ್ತು ವರ್ಷ ಆಗಲಿ ಹೀಗೆ ಜೀವನ ತಳ್ಳೋ ಅಂಥವ್ರು ಇರ್ತಾರೆ. ಬಟ್ ಖುಷಿ ಖುಷಿಯಾಗಿ ಇರೋ ಅಂಥವ್ರು ಇರ್ತಾರೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅದು ಎಷ್ಟೇ ವರ್ಷ ಆಗಲಿ, ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಯಾರು ಎಷ್ಟು ದಿನ ಇರ್ತಾರೆ ಅನ್ನೋದು ಗೊತ್ತಿಲ್ಲ, ಆದರೆ ಇರೋ ಅಷ್ಟು ದಿನ ಮಾತ್ರ ಚೆನ್ನಾಗಿರಬೇಕು. ಅಟ್ಲೀಸ್ಟ್ ನಾವಿಲ್ಲ ಅಂದಾಗ ನಮ್ಮ ನೆನಪುಗಳಾದ್ರೂ ಇರೋ ಅಂಥವ್ರಿಗೆ ಖುಷಿ ಕೊಡೋ ಒಂಥರ ಇರಬೇಕು ಅಂತ ನನ್ನ ಒಂದು ಅನಿಸಿಕೆ. ಸೊ ನೋಡಿ ಎಷ್ಟು ಜನ ಫೋಟೋಸ್ ತೆಗಿತಾ ಇದ್ದಾರೆ ಅಂತೇಳ್ಬಿಟ್ಟು ಒಂದು ಕೇಕೆಲ್ಲ ಕಟ್ ಮಾಡಿಸ್ತಾ ಇದ್ದಾರೆ.
ನಮ್ಮ ನಾದಿನಿ ಮಗ ಮತ್ತು ಮಗಳು, ಅವ್ರ ಫಿಯಾನ್ಸಿ. ನೆಕ್ಸ್ಟ್ ಮಂತು ಮದುವೆ ಫಿಕ್ಸ್ ಆಗಿದೆ. ಸೊ ಅವ್ರ ಫಿಯಾನ್ಸಿ ಅವರು. ಇನ್ನು ನೆಕ್ಸ್ಟು ಮಾಮೂಲಿ ಫೋಟೋಸ್ದು, ಇನ್ನು ಕೇಕು ಎಲ್ಲರೂ ತಿನ್ನಿಸೋ ಅಂಥದ್ದು ಇದೆಲ್ಲ ನಡೀತಾ ಇದೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಾಮಾನ್ಯವಾಗಿ ಸಣ್ಣ ಪುಟ್ಟ ಖುಷಿ ಇರಲಿ ದೊಡ್ಡದಿರಲಿ, ನಮ್ಮ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರತಿಯೊಬ್ಬರು ಪೇರೆಂಟ್ಸು ಅವರ ಒಂದು ಮಕ್ಕಳಿಗೋಸ್ಕರ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ. ಮಕ್ಕಳು ಮಕ್ಕಳು ಅಂತ ಸಾಯ್ತಾರೆ. ಇದು ನಾವು ಕಷ್ಟಪಟ್ಟಷ್ಟು ನಮ್ಮ ಮಕ್ಕಳು ಕಷ್ಟಪಡಬಾರ್ದು, ನಾವು ಓದಲಿಲ್ಲ ಅಂದರೆ ನಮ್ಮ ಮಕ್ಕಳು ಓದದೇ ಇರಬಾರ್ದು. ಆ ಥರ ನಾ ಪ್ರತಿಯೊಂದು ಮಕ್ಳಿಗಿರಲಿ, ನಮಗೆ ಒಂದು ತುತ್ತು ಕಡಿಮೆ ಆದರೂ ಮಕ್ಳಿಗಿರಲಿ ಅಂತ ಹೇಳ್ಬಿಟ್ಟು ಅಂತ ಎಲ್ಲನೂ ಮಾಡ್ತಾರೆ. ಆದರೆ ಮಕ್ಕಳು ನಮ್ಮ ಪೇರೆಂಟ್ಸ್ ಅಂತ ಅರ್ಥ ಮಾಡಿಕೊಂಡು ತಂದೆ ತಾಯಿಗೆ ಪ್ರೀತಿ ತೋರಿಸೋದಿರ್ಬೋದು, ಒಂದು ಮರ್ಯಾದೆ ಕೊಡೋದಿರ್ಬೋದು, ಅಥವಾ ಅವರ ಆಸೆ ಕನಸುಗಳನ್ನ ಈಡೇರಿಸೋ ಅಂಥದ್ದಿರ್ಬೋದು, ಒಂದು ರೆಸ್ಪೆಕ್ಟ್ ಕೊಡೋ ಅಂಥದ್ದಿರ್ಬೋದು, ಅಥವಾ ಅವ್ರ ಹೆಸರನ್ನ ಮೇಲೆ ತರೋ ಅಂಥದ್ದಿರ್ಬೋದು, ಅವ್ರ ಹೆಸರನ್ನ ಉಳಿಸೋ ಅಂಥದ್ದಿರ್ಬೋದು. ಈ ರೀತಿ ಮಾಡೋದಕ್ಕೂ ಒಂದು ಪುಣ್ಯ ಮಾಡಿರಬೇಕು ಪೇರೆಂಟ್ಸು. ಯಾವುದೇ ಒಂದು ಸಂಬಂಧ ಅಂತಂದ್ರೂ ಅಷ್ಟೇ, ಯಾಕಂದರೆ ಇಂಥವರೇ ಬೇಕು ಅಂದ ತಕ್ಷಣ ಗಂಡ ಆಗಲಿ ಹೆಂಡ್ತಿ ಆಗಲಿ ಅಥವಾ ಸಂಬಂಧಿಕರುಗಳಾಗಲಿ ಸಿಗೋದಿಲ್ಲ. ಆ ರೀತಿ ಇದ್ದಿದ್ರೆ ಎಲ್ಲರಿಗೂ ಇಂತಿಂಥವರೇ ಬೇಕು ಅಂತ ಬ್ರಹ್ಮನ ಹತ್ರ ಕೇಳ್ಕೊಂಬರ್ತಿರೇನೋ, ಆದರೆ ಗೊತ್ತಿಲ್ಲ. ಆದರೆ ಒಂದೇನಂದರೆ ಒಳ್ಳೆ ಗಂಡ ಸಿಗೋದಕ್ಕಾಗಲಿ, ಒಳ್ಳೆ ಹೆಂಡತಿ ಸಿಗೋದಕ್ಕಾಗಲಿ, ಯಾವುದೇ ಒಂದು ಸಂಬಂಧಗಳಾಗಲಿ, ಮಕ್ಕಳಾಗಲಿ, ತಂದೆ ತಾಯಿ ಆಗಲಿ, ಪ್ರತಿಯೊಂದಕ್ಕೂ ಪುಣ್ಯ ಮಾಡಿರಬೇಕು. ಎಲ್ರಿಗೂ ಬೇಕು ಅಂದವರೆಲ್ಲ ಸಿಗೋದಿಲ್ಲ. ಸೊ ಇದು ಹಾಗೆ ಸ್ವಲ್ಪ ಡ್ಯಾನ್ಸ್ದು ವಿಡಿಯೋ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ನಾನು ಹೇಳಿದೆ ಅಲ್ವಾ ಕಾಪಿರೈಟ್ ಬರುತ್ತೆ, ಹಾಗಾಗಿ ಸಾಂಗ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ ನಮಗೂ ಖುಷಿ ಅಂತ ಅನ್ನಿಸ್ತು. ಸೊ ಇಷ್ಟೇ ಜನ ಬಂದಿರೋ ಅಂಥದ್ದು, ಅಂದರೆ ತುಂಬ ಜನನೆಲ್ಲ ಏನೋ ಅವರು ಕರೆದಿಲ್ಲ. ಅಂದರೆ ಮಗ ಸರ್ಪ್ರೈಸಾಗಿ ಮಾಡಿರೋದಲ್ವ, ಸುಮ್ಮನೆ ಏನಕ್ಕೆ ಬೇಡ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಮಂತ್ ಹೇಗಿದ್ರು ವೆಡ್ಡಿಂಗ್ ಇದೆ, ಅಂದರೆ ಅವ್ರ ತಂಗಿದು ವೆಡ್ಡಿಂಗ್ ಇದೆಯಲ್ವ, ಸೊ ಅದು ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಚೆನ್ನಾಗಿ ಎಲ್ಲ ಪ್ಲ್ಯಾನಿಂಗ್ ಪ್ರಕಾರನೇ ಎಲ್ಲ ಮಾಡ್ಕೋತಾ ಇದ್ದಾರೆ. ಸೊ ಹಾಗಾಗಿ ಒಂದು ರೀತಿ ನೋಡಿದ್ರೆ ನಮಗೂ ಖುಷಿ ಅನಿಸುತ್ತೆ, ಅಣ್ಣ ಆಗಿದ್ಕೊಂಡು ತಂಗಿ ಮದುವೆ ಹೀಗಿರಬೇಕು ಹಾಗಿರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಎಷ್ಟೊಂದು ಪ್ಲ್ಯಾನಿಂಗ್ ಆಗಿ ಮಾಡ್ತಾರಲ್ವ. ಒಂದು ಹೇಳ್ಬೇಕಾದ್ರೆ ನನಗೆ ಎಲ್ಲ ಬಾಂಡಿಂಗಿಂತ ಅಣ್ಣ ತಂಗಿ ಬಾಂಡಿಂಗ್ ಒಂದು ಇಷ್ಟ ಆಗುತ್ತೆ, ಬಟ್ ಅದು ನಮಗಿಲ್ಲ. ಓಕೆ, ನೆಕ್ಸ್ಟು ಕೇಕೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಮತ್ತೆ ಇಲ್ಲಿ ಕಲ್ಲಂಗಡಿ ಹಣ್ಣು ಜ್ಯೂಸ್ ತರಿಸಿದ್ರು ಎಲ್ರಿಗೂ. ನನಗೂ ಇನ್ನೊಂದು ರೌಂಡು ಜ್ಯೂಸ್ ಆಯಿತು. ಸೊ ನನಗೆ ಈ ಫಸ್ಟು ಬಂದಾಗ ಎಷ್ಟು ಹೊಟ್ಟೆ ಹಸಿತಾಯಿತು, ಇವಾಗ ಅಷ್ಟೇ ಹೊಟ್ಟೆ ಫಿಲ್ ಆಯಿತು ಅಂತ ಅನ್ನಿಸ್ತು. ಯಾಕಂದರೆ ಮನೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮತ್ತೆ ಅಡುಗೆ ಎಲ್ಲ ಮಾಡೋದಕ್ಕೆ ನಮಗೆ ನಮಗೆ ಬೋರ್ ಅಂತ ಅನಿಸ್ಬಿಡುತ್ತೆ ಕೆಲವೊಂದು ಸಲ. ಇವಾಗ ನೆಕ್ಸ್ಟು ಪಾ ಮಕ್ಳ ಕೈಲಿ ಡ್ಯಾನ್ಸ್ ಮಾಡಿಸ್ತಾ ಇದಾರೆ ನೋಡಿ. ಪಾಪು ಅವ್ರ ಮಮ್ಮಿ ಹೇಗೆ ಹೇಳ್ಕೊಡ್ತಾರೆ ಹಾಗೆ ಅಬ್ಸರ್ವ್ ಮಾಡಿ ಮಾಡ್ತಾ ಇರೋದು. ಮಕ್ಕಳು ಸರಿಗೆ ಮಾಡ್ತಾರೋ ತಪ್ಪು ಮಾಡ್ತಾರೋ, ಆದರೆ ಅವ್ರು ಡ್ಯಾನ್ಸ್ ಮಾಡ್ತಾರೆ ಅಂತ ನೋಡೋದೇ ಒಂದು ಖುಷಿ ಅಲ್ವಾ. ಎಷ್ಟೊಂದು ಸಲ ಅನಿಸುತ್ತೆ ಮಕ್ಕಳು ಮಕ್ಕಳಾಗಿದ್ರೇ ಚೆಂದ, ದೊಡ್ಡವರಾದ್ಮೇಲೆ ಸುಮ್ಮನೆ ವಾದ ವಿವಾದಗಳೆಲ್ಲ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಾಗಿದ್ದಾಗಲೇ ಎಷ್ಟೋ ಸಲ ಚೆನ್ನಾಗಿತ್ತಲ್ವ ಜೀವನ ಅಂತ ಅನಿಸುತ್ತೆ. ನಾವಾಗಲಿ ನಮ್ಮ ಮಕ್ಕಳಾಗಲಿ ಕೆಲವೊಂದು ಸಲ ಅಂತೂ ಹಂಗಂತ ಅನಿಸುತ್ತೆ. ಸೊ ಈ ಮಕ್ಕಳದು ಕೂಡ ಕೆಲವೊಂದು ಫೋಟೋ ವಿಡಿಯೋ ತೆಗಿತಾಯಿದ್ರು. ಇನ್ನು ನೆಕ್ಸ್ಟು ಅದಾದಮೇಲೆ ಇನ್ನು ಊಟಕ್ಕೆ ಹೋಗಬೇಕು, ಊಟದ್ದು ಪ್ಲ್ಯಾನ್ ಮಾಡ್ಕೊಂಡಿದ್ರು. ನಾವು ಇಲ್ಲಿ ಸುಮಾರು ಟೂ ಅವರ್ಸ್ ಮೇಲೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಇಲ್ಲೆಲ್ಲ ಮಾತಾಡ್ತಾ ಈ ಫೋಟೋದು ವೀಡಿಯೋ ಎಲ್ಲ ಮಾಡ್ಕೋತಾ ಇರೋವಂಥದ್ದು. ಇಲ್ಲಿ ಇಲ್ಲಿ ಒಂದು ಹ್ಯಾಪಿ ಮೂಮೆಂಟ್ ನೋಡಿನೇ ಟೈಮ್ ಆಗ್ತಾದೆ ಅಂದರೆ ಮರ್ತೋಗ್ಬಿಟ್ಟಿತ್ತು. ಯಾಕಂದರೆ ಅಲ್ಲಿ ಟೈಮ್ ಆಗ್ತಾದೆ ಅಂದರೆ ಅಲ್ಲಿ ದುಡ್ಡು ಜಾಸ್ತಿ ಆಗ್ತಾ ಇರುತ್ತೆ. ಐದೈದು ನಿಮಿಷಕ್ಕೂ ಅವರು ಮಾಮೂಲಿ ಬಿಲ್ ಮಾಡ್ಕೊತಾ ಇರ್ತಾರಲ್ವ, ಹಾಗಾಗಿ ಇದು ಅಪ್ಪ ಮಗಳ ಡ್ಯಾನ್ಸು. ಇವ್ರ ಮನೆಯಲ್ಲೂ ಕೂಡ ಹಾಗಾಗಿ ಮಾಡ್ತಿರ್ತಾರೆ. ನಾನು ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಯಾರೆಲ್ಲ ಡ್ಯಾನ್ಸ್ ಮಾಡ್ಬೋದು ಅವರೆಲ್ಲ ಮಾಡಿ ಅಂತ ಎಲ್ಲ ಫೋರ್ಸ್ ಮಾಡ್ತಾರೋ, ಅವರು ಸ್ವಲ್ಪ ನಾಚ್ಕೋತಾರೋ, ಹೇಗೆ ಅದು ಸಂಕೋಚ ಅಂತ ಅನಿಸುತ್ತಲ್ವ. ಸೊ ನಮಗೂ ಇದು ಒಂದು ರೀತಿ ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿಗೆ ಬಂದಿದ್ದು ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ಯಾರೆಲ್ಲ ಚೆನ್ನಾಗಿರ್ತಾರೋ ಅವ್ರು ಚೆನ್ನಾಗಿರಲಿ, ಯಾರೆಲ್ಲ ಚೆನ್ನಾಗಿಲ್ವೋ ಕಪಲ್ಸು ಅವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಚೆನ್ನಾಗಿರಿ, ಇರೋದೊಂದು ಜೀವನ. ಸೊ ಇಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗೀತು, ಸೂಪರಾಗಿತ್ತು. ನೆಕ್ಸ್ಟು ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಎಲ್ಲಿ ಊಟಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ತಾಯಿದ್ರೆ ಇಲ್ಲೇ ಪಕ್ಕದಲ್ಲೆಲ್ಲಾದ್ರು ಹತ್ರದಲ್ಲೇ ಇರೋವಂಥದ್ದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರು. ಯಾಕಂದರೆ ಆಲ್ರೆಡಿ ಟೈಮು ಒಂಬತ್ತೂವರೆ ಮೇಲಾಗಿತ್ತು. ಆಲ್ರೆಡಿ ಕೆಲವೊಂದು ಕಡೆ ಎಲ್ಲ ಇಷ್ಟೊತ್ತಿನಲ್ಲೆಲ್ಲ ಕ್ಲೋಸ್ ಆಗಿರುತ್ತೆ. ಸೊ ಇಲ್ಲಿ ಒಂದು ಟಿಫನ್ ಇಸಿತ್ತು, ಇಲ್ಲಿಗೆ ಬಂದಿದ್ದಾರೆ. ಅವ್ರವ್ರಿಗೆ ಏನು ಏನು ಬೇಕೋ ಅದೆಲ್ಲ ತೊಗೊಂಡ್ರು. ನಾನು ಈರುಳ್ಳಿ ದೋಸೆ ತೊಗೊಂಡೆ, ನಾನು ಇದರಲ್ಲಿ ತಿಂದಿದ್ದೆ ಅರ್ಧ. ನೆಕ್ಸ್ಟು ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಸ್ವಲ್ಪ ಬಾಳೆಹಣ್ಣು ತೊಗೊಂಬಂದಿದ್ದೀನಿ, ಹಾಗೆ ಹೂವು. ನಾಳೆ ಪೂಜೆ ಅಲ್ವಾ, ಹಾಗಾಗಿ ಹೂಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡು. ಇದು ಒಂದು ಊಟ ಪಾರ್ಸಲು. ಇನ್ನು ನನ್ನ ಮಗ ಬಂದಿದ್ದಾರೆ ನೋಡಿ, ಎಲ್ಲ ಡೋರೆಲ್ಲ ಕ್ಲೋಸ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಸೊ ಹೊರ್ಗಡೆಯಿಂದ ಬಂದ ತಕ್ಷಣ ಫಸ್ಟ್ ಅಂತೂ ಕೈಕಾಲು ತೊಳೆದ್ಬಿಟ್ಟು ಬಟ್ಟೆ ಚೇಂಜ್ ಮಾಡೋದು, ಇದು ನಮ್ಮ ಮನೆಯಲ್ಲಿ ಮೊದಲಿಂದನೂ ಅಭ್ಯಾಸ. ಸೊ ಇದು ನೆಕ್ಸ್ಟ್ ಡೇ, ಇವತ್ತು ಶಿವರಾತ್ರಿ ಹಬ್ಬ. ನಮ್ಮ ಮನೇಲಿರುವಂಥ ಪುಟ್ಟ ಶಿವಲಿಂಗಕ್ಕೆ ಅಭಿಷೇಕ ಪೂಜೆ ಎಲ್ಲನೂ ನನ್ನ ಮಗನ ಹತ್ರನೇ ಮಾಡಿಸಿದ್ದೀನಿ. ನಾನು ಉಪ್ಪಿಟ್ಟು ಮಾಡಿದ್ದೆ ಇವತ್ತು. ನಮ್ಮೂರಲ್ಲಿ ಒಗ್ಗರಣೆ ಹಾಕೋ ಆಗಿಲ್ಲ ಅಲ್ವಾ, ಹಾಗಾಗಿ ಎಲ್ಲನೂ ರವೆ, ಈರುಳ್ಳಿ, ಟೊಮೊಟೊ ಹಣ್ಣು ಎಲ್ಲನೂ ಒಂದೇ ಸಲ ಹಾಕ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಬಿಟ್ಟು ಕೆದಕ್ಬಿಟ್ಟು ಬಿಸಿನೀರು ಹಾಕಿ ಮಾಡಿದ್ದೆ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಬಟ್ ಶಿವರಾತ್ರಿ ಹಬ್ಬದ ದಿನ ಉಪ್ಪಿಟ್ಟು ಕೋಸಂಬರಿ ಇದೆ ಅಲ್ವಾ ಮಾಡೋದು ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಮತ್ತು ಇವತ್ತು ಒಂದು ಅರ್ಶಿನ ಕುಂಕುಮಕ್ಕೂ ಹೋಗಬೇಕು. ನಮ್ಮ ಬೀದಿನಲ್ಲೇ ಅವ್ರ ಮನೆಯಲ್ಲಿ ಚೆನ್ನಾಗಿ ಮಾಡ್ತಾರೆ ಶಿವರಾತ್ರಿ ಹಬ್ಬನ. ಹಾಗಾಗಿ ಇನ್ನು ಬಟ್ಟೆಗಳು ಕೂಡ ತೊಳಿಬೇಕು, ಕೆಲಸಗಳು ಮುಗಿಸ್ಕೋಬೇಕು. ಇವತ್ತು ನಾಳೆ ಅಷ್ಟೊತ್ತಿಗೆ ಕಂಪ್ಲೀಟಾಗಿ ಕೆಲಸ. ನಾಳೆ ಅಂತೂ ಇಲ್ಲ, ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ನಮ್ಮ ಮನೇದು ಏನೇ ಕೆಲಸ ಇದ್ರೂ ಮುಗಿಸ್ಕೋಬೇಕು.
ಸೊ ಇವಾಗ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದು ಬಂದೆ. ಈ ಬಟ್ಟೆಗಳು ನಿನ್ನೆ ಒಗ್ದಿರೋದನ್ನು ಎತ್ಕೊತಾ ಇದ್ದೀನಿ. ನಮ್ಮೂರಲ್ಲಿ ಹಬ್ಬ ಅಂತ ಹೇಳಿದ್ರೆ ಎಲ್ಲರ ಮನೆಯಲ್ಲೂ ಅಷ್ಟೇ ಒಂದು ವಾರದ ವಾರ ಪೂರ್ತಿ ಕಂಟಿನ್ಯೂಸ್ ಬಟ್ಟೆ ಇರುತ್ತೆ. ಹಾಕೋದು ಎತ್ತೋದು ಹಾಕೋದು ಎತ್ತೋದು ಇದೇ ನಡೀತಾ ಇರುತ್ತೆ. ಸೊ ನಮ್ಮ ಮನೆಯಲ್ಲೂ ಹಾಗೇ, ಯಾಕಂದರೆ ಸ್ಪೇಸ್ ಆಗಬೇಕಲ್ವ, ನನಗೆ ಸ್ವಲ್ಪ ನಡೆಯೋದಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ನಾಲ್ಕೈದಿಂದ ಒಂದೇ ಸಮ ಕೆಲಸ ಮಾಡಿ ನನಗೆ ಸಾಕಾದಂಗೆ ಅನಿಸ್ಬಿಟ್ಟಿದೆ ನನಗೆ. ಯಾಕಂದರೆ ಬೇರೆಯವರೆಲ್ಲ ಅನ್ಬೋದು ಹ್ಞೂ ಆಪ್ರೇಷನ್ ಆಗಿ ಐದು ತಿಂಗಳ ಮೇಲಾಯಿತು ಅಂತ, ಬಟ್ ನಮ್ಮ ನೋವು ನಮಗೆ ಗೊತ್ತು. ನನಗಿನ್ನೂ ಫುಲ್ಲು ಕ್ಯೂರ್ ಆಗಿಲ್ಲ. ಇದು ದೀಪಗಳನ್ನ ತರಿಸಿದ್ದೆ. ಸೊ ಹಾಗಾಗಿ ಇದನ್ನೆಲ್ಲನೂ ವಾಶ್ ಮಾಡ್ಕೊತಾ ಇದ್ದೀನಿ. ಸಂಜೆ ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಅಂತ. ಏನಂತ ಹೇಳಿದ್ರೆ ಮನೆಯಲ್ಲೇ ಓಡಾಡಿಕೊಂಡು ಹಂಗೆ ಕೆಲಸ ಮಾಡಿರ್ತೀನಲ್ವ, ಸೊ ಅದು ನನಗೆ ಸ್ವಲ್ಪ ಪೇಯ್ನ್ ಅಂತ ಅನ್ನಿಸ್ತಾ ಇದೆ. ನಾನು ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಅಂತ, ಜಸ್ಟ್ ಕಾಮಿಡಿದು. ಅದಕ್ಕೂ ಕೆಲವರು ನಿಮ್ಮದು ಏನಕ್ಕೆ ಈ ಥರ ನಡೀತಾ ಇದ್ದೀರಾ ಅಂತ ಕೇಳ್ತಾರೆ. ಸೊ ಅದು ಪೇಯ್ನ್ ಇದೆ, ಹಾಗಾಗಿ ನನಗದು ನಡೆಯೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇರೋವಂಥದ್ದು. ಈ ದೀಪಗಳೆಲ್ಲನೂ ಅವನಿಗೆ ಸೋರಾಕು ಅಂತ ಹೇಳಿದೆ ನಮ್ಮ ಸಚಿಗೆ. ಅವನು ಉಲ್ಟಾ ಇಟ್ಬಿಟ್ಟಿದ್ದಾನೆ. ಉಲ್ಟಾ ಇಡಬಾರ್ದು ದೀಪನ, ನಾನು ಆಮೇಲೆ ಬಂದು ಉಲ್ಟಾ ಇಡಬಾರ್ದು, ಹೀಗಿಡಬೇಕಿತ್ತು ನೀನು ಅಂತ ಹೇಳ್ಬಿಟ್ಟು ಎಲ್ಲನೂ ಎತ್ತಿ ಇಡ್ತಾಯಿದ್ದೀನಿ. ನೂರು ದೀಪ ತರಿಸಿದ್ದು ಕಾರ್ತಿಕ್ ಮಾಸದಲ್ಲೇ ತರಿಸಿ ಹಚ್ಚಬೇಕಿತ್ತು, ಬಟ್ ನಂಗೆ ಆವಾಗ ದೀಪ ಸಿಗಲಿಲ್ಲ. ಇನ್ನೂ ತುಂಬ ಸಣ್ಣದು ಸಿಕ್ಕಿತು, ಬಟ್ ಅದನ್ನೇನೋ ನನಗೆ ಹಚ್ದಂಗೆ ಅನಿಸ್ಲಿಲ್ಲ. ಹಾಗಾಗಿ ಇವಾಗ ತರಿಸಿದೆ. ಇದು ಬಟ್ಟೆಗಳು ಇವತ್ತು ಒಗ್ದಿರೋ ಅಂಥದ್ದು. ಸೊ ಇವಾಗ ಸಂಜೆ ಆಗಿದೆ. ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಈಚೆನಲ್ಲೆಲ್ಲ ಒಂದ್ಸಲ ಕಸ ಗುಡಿಸ್ಬಿಟ್ಟು ಬಟ್ಟೆಗಳು ಒಗ್ದಿರೋ ಅಂಥದ್ದನ್ನೆಲ್ಲನೂ ಆದಷ್ಟು ಎತ್ತಿ ಇಟ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು, ಇದು ಒಂದು ಲೀಟ್ರು ಎಣ್ಣೆ ಹಾಗೆಯೇ ಬತ್ತಿ ದೀಪಗಳ ಜೊತೆ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಇದೇ ಸೀರೆಯಲ್ಲಿ ನಾನು ಒಂದು ಫ್ರೀ ಬಸ್ ಅಂತ ಹೇಳ್ಬಿಟ್ಟು ಕಾಮಿಡಿ ವಿಡಿಯೋ ಮಾಡಿದ್ದು. ಅದಕ್ಕೆ ಹೇಳಿದೆ ನನಗೆ ಪೇಯ್ನ್ ಆದಂಗೆ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನನಗೆ ಫ ನಾರ್ಮಲಾಗಿ ಹೆಜ್ಜೆ ಹಾಕೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಪೇಯ್ನ್ ಅಂತ ಅನ್ನಿಸ್ತಾ ಇದೆ. ಒಂದೊಂದು ಸಲ ಪೇಯ್ನ್ ಅಂತ ಅನಿಸ್ಬಿಟ್ರೆ ಹೆಂಗಾಗುತ್ತೆ ಅಂದರೆ, ಏನೂ ಪ್ರಾಬ್ಲಮ್ ಇಲ್ಲ ನನಗೆ, ಬಟ್ ಕೆಳಗಡೆ ಎಲ್ಲ ಕುತ್ಕೊಳ್ಳೋಕ್ಕಾಗಲ್ಲ, ಬಗ್ಗೋದಕ್ಕೆ ಆ ಥರ ಆಗಲ್ಲ ಅಷ್ಟೇ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ. ಇವತ್ತಂತೂ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನನಗಂತೂ ಅದು ನೋಡಿ ಖುಷಿ ಅಂತ ಅನ್ನಿಸ್ತು. ಬೆಣ್ಣೆ ಅಲಂಕಾರ ಮಾಡಿದರು. ಇದು ನಮ್ಮ ಸಚ್ಚು ಶಿವಲಿಂಗನ ಪೀಸ್ ಆಫ್ ಚಕಲ್ ಬರೆದ್ಬಿಟ್ಟು ಅದ್ರ ಮೇಲ್ಗಡೆ ಈ ಥರ ದೀಪ ಇಡೋದ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ ಹೇಳ್ದ. ಹಾಗಾಗಿ ಆಯಿತು ಅಂದ್ಬಿಟ್ಟು ಅದನ್ನು ಮಾಡ್ತೀವಿ. ಇವಳು ನನ್ನ ಫ್ರೆಂಡ್, ಇವಳು ಬಂದಿದ್ಲು. ಸೊ ಹಾಗಾಗಿ ಇದು ಕೋಇನ್ಸೈಡ್ ಅಷ್ಟೇ. ಅವಳು ಎಣ್ಣೆ ತೊಗೊಬಂದಿದ್ಲು, ಇಲ್ಲೇ ಹಚ್ಚು ಬಾ, ನಾವು ಹೊಸ ದೀಪ ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಅವಳು ನಾನು ಸೇರಿಕೊಂಡು ಹಚ್ತಾ ಇದ್ದೀವಿ ಅಷ್ಟೇ. ಫಸ್ಟು ಆದಷ್ಟು ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಬತ್ತಿ ಹಾಕಿ ಹಚ್ಚಬೇಕು. ಈ ದೇವಸ್ಥಾನ ಫಸ್ಟು ಸ್ಟಾರ್ಟಿಂಗ್ ನಾವೆಲ್ಲ ಪೂಜೆ ಮಾಡ್ಬೇಕಾದ್ರೆ ಬರೋದಕ್ಕೆ ಒಳಗಡೆ ಭಯ ಪಟ್ಕೋತಿದ್ರು, ಯಾರೂ ಪೂಜೆನೇ ಮಾಡ್ತಿರ್ಲಿಲ್ಲ. ಯಾರೋ ಒಬ್ಬರು ವಾರ ದಿನದಲ್ಲಿ ಬಂದು ಗಂಧದ ಕಡ್ಡಿ ಹಚ್ಚೋದೇ ಹೆಚ್ಚಾಗಿತ್ತು. ಬಟ್ ಇವಾಗಂತೂ ತುಂಬ ಚೆನ್ನಾಗಿ ಅಲಂಕಾರ ಪೂಜೆ ಎಲ್ಲ ಮಾಡ್ತಾರೆ.
ಇನ್ನೊಂದು ದೇವಸ್ಥಾನ ಇದೆ ನಮ್ಮೂರಲ್ಲಿ, ಮಹದೇಶ್ವರನ ಸ್ವಾಮಿ ದೇವಸ್ಥಾನ. ಅದು ಆ ಕಡೆ ಸೈಡ್ ಇದೆ, ಅಲ್ಲಿಗಂತೂ ನಾನು ಹೋಗೋಕ್ಕೆ ಆಗಿಲ್ಲ. ಸುಮ್ಮನೆ ಏನಂದರೆ ನನಗೆ ಎಲ್ಲ ರೋಡಲ್ಲಿ ಮಾತಾಡಿಸ್ತಾರೆ, ಹುಷಾರಾಗಿದೆಯಾ, ಇನ್ನೂ ಹುಷಾರಿಲ್ವಾ, ಇನ್ನೂ ನಿನ್ನ ಕೈಲಿ ನಡೆಯೋಕ್ಕೆ ಆಗ್ತಿಲ್ವಲ್ಲ ಅಂತೆಲ್ಲ ಕೇಳ್ತಾರೆ. ಸೊ ಅದೊಂದು ನನಗೆ ಸುಮ್ಮನೆ ಎಲ್ಲ ಏಕ ಕೇಳ್ತಾರಲ್ಲ ಅಂತ ಅಂದ್ಬಿಟ್ಟು ಅಂತ ನಾನು ಜಾಸ್ತಿ ಆಚೆ ದೇವಸ್ಥಾನಕ್ಕೂ ಕೂಡ ಅಷ್ಟಾಗಿ ಬರ್ತಾ ಇಲ್ಲ. ಇಲ್ಲಂತೂ ಕುತ್ಕೊಂಡೇ ದೀಪಕ್ಕೆಲ್ಲ ಸ್ವಲ್ಪ ರೆಡಿ ಮಾಡಿದೆ. ಬಟ್ ಫಸ್ಟ್ ಅಷ್ಟು ಎದ್ದಿ ಬಗ್ಗಿ ಫಸ್ಟ್ ಅಷ್ಟೆಲ್ಲ ಮಾಡ್ತಿದ್ದಷ್ಟು ಇವಾಗ ಮಾಡೋದಕ್ಕಾಗಲ್ಲ. ಈ ಕಡೆ ಸೈಡ್ದೆಲ್ಲ ನಾನು ಫಸ್ಟು ಹಚ್ಕೊಡ್ತೀನಿ, ಇನ್ನು ಆ ಕಡೆ ಸೈಡದನ್ನು ನಾವಳು ನನ್ನ ಫ್ರೆಂಡು ಮತ್ತು ನನ್ನ ಸಚು ಅವರು ಕೂಡ ಹಚ್ಚಿದ್ರು. ನಾವು ಸುಮಾರು ಒನ್ ಅವರ್ ಮೇಲೆ ಇದ್ವಿ ದೇವಸ್ಥಾನದಲ್ಲಿ. ಫಸ್ಟೆಲ್ಲ ನಂಜನಗೂಡಿಗೆ ಹೋಗ್ತಾಯಿದ್ದೆ. ನಂಜನಗೂಡಿಗೆ ನಾನು ಐದು ಸಲ ಹೋಗಿದ್ದೀನಿ, ಅಲ್ಲಿ ಜಾಗರಣೆಗೂ ಕೂಡ ಹೋಗಿದ್ದೀನಿ. ಈ ಥರ ರಾತ್ರಿ ಒಂಬತ್ತು ಗಂಟೆನಲ್ಲಿ ಹೋಗಿ ಬೆಳಿಗ್ಗೆ ಒಂದು ಆರೂವರೆಗೆ ಬರ್ತಿದ್ವಿ ಅಲ್ಲೇ ಒಳಗಡೆ ದೇವಸ್ಥಾನದ ಒಳಗಡೆ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು. ನಾನು ನೆನ್ಸ್ಕೊತ ಇದ್ದೆ ನೋಡಿ, ನನಗೆ ಎದ್ದು ಸಾಕಾಯಿತು, ನನಗೆ ಅಷ್ಟು ಕೂತಿದ್ದಕ್ಕೇ ಕಾಲೇ ಊರಕ್ಕಾಗ್ತಾಯಿಲ್ಲ. ಅದು ಗೊತ್ತಿರಲಿಲ್ಲ, ನನ್ನ ಮಗ ಏನೋ ಮಿಸ್ ಆಗೋದು ವೀಡಿಯೋ ಮಾಡಿದ್ದೆ ಅಷ್ಟೇ. ಇಲ್ಲಿ ಮುಂಚೆನೇ ಬಂದಿರೋರು ಕೂಡ ಎಲ್ಲ ಮಾತಾಡ್ತಾಯಿದ್ರು ಪೂಜೆ ಎಲ್ಲ ಮುಗಿಸ್ಕೊಂಡು. ಏನೋ ನಾವು ಇಲ್ಲಿ ಪೂಜೆ ಮಾಡಿಬಿಟ್ಟು ಇನ್ನು ಮನೆಯಲ್ಲಿ ಹೋಗಿ ಅಡುಗೆ ಮಾಡಬೇಕಿತ್ತು. ಹಾಗೆ ಹಾಗಾಗಿ ಹೋಗೋಣ ಬಾ ಅಂತ ನಾನು ಅವ್ನಿಗೆ ಹೇಳ್ತಾ ಇದ್ದೆ. ಸೊ ಪ್ರಸಾದ ಕೂಡ ಕೊಟ್ಟರು. ಈ ಇವತ್ತು ಎರಡು ಸಲ ಸಿಕ್ಕಿತ್ತು. ನಾನು ಬೆಳಗ್ಗೆ ಅರಿಶಿನ ಕುಂಕುಮಕ್ಕೆ ಹೋಗಿದ್ದಾಗ ಅಲ್ಲೂ ಕೂಡ ಶಿವನ ಪೂಜೆ ಮಾಡಿದ್ರು, ಅಲ್ಲೂ ಪ್ರಸಾದ ಸಿಕ್ಕಿತ್ತು, ಇಲ್ಲೂ ಪ್ರಸಾದ ಸಿಕ್ತು. ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ಫುಲ್ಲು ಈ ಥರ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಬೀದಿಗಳಿಗೆಲ್ಲ. ಇನ್ನೂ ಚೆನ್ನಾಗಿ ಸೀರಿಯಲ್ ಸೆಟ್ಟು ಅದೆಲ್ಲ ಬಿಡ್ತಾರೆ ಆಮೇಲೆ ಆಮೇಲೆ. ಇನ್ನು ಮನೆಗೆ ಬಂದಮೇಲೆ ದೇವ್ರ ಮನೇಲೆಲ್ಲ ಪೂಜೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಈಚೆನಲ್ಲಿ ದೀಪಗಳು ಹಚ್ಚಿರಲಿಲ್ಲ. ಸೊ ನನಗೆ ಈ ಥರ ಮಣ್ಣಿನ ದೀಪಗಳೆಲ್ಲ ಹಚ್ಚೋದು ಇಷ್ಟ ಆಗುತ್ತೆ. ಸೊ ಇಷ್ಟು ದೀಪಗಳಿತ್ತು, ಹಾಗಾಗಿ ಈಚೆನಲ್ಲಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಅಂತ ಇದಕ್ಕೆ ಎಣ್ಣೆ ಎಲ್ಲ ಹಾಕಿ ಹಚ್ತಾ ಇದ್ದೀನಿ. ನಾವು ಪೂಜೆ ಮಾಡಬೇಕಾದ್ರೆ ನಮ್ಮ ಮಕ್ಕಳನ್ನು ಜೊತೆಯಲ್ಲಿ ಸೇರಿಸ್ಕೊಂಡ್ರೆ ಅವ್ರಿಗೂ ಒಂದು ಇಂಟ್ರೆಸ್ಟ್ ಇರುತ್ತೆ. ಇದು ಶಿವಲಿಂಗ ನಮ್ಮ ಸಚ್ಚು ದೇವಸ್ಥಾನದಲ್ಲಿ ಬರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅಂತ ಸುಮ್ಮನೆ ಜಗಲಿ ಮೇಲೆ ಪ್ರಾಕ್ಟೀಸ್ ಮಾಡಿದ್ದಾನೆ, ಹೀಗೆ ಬರಿತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದು ಹಾಗೇ ಇದೆ ಅಷ್ಟೇ. ದೀಪಗಳು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಲೇ ಬೆಳಗಿಸ್ಬೇಕು. ಯಾಕಂದರೆ ಶಿವನಿಗೆ ಮಣ್ಣಿನ ಹಣತೆನೇ ಪ್ರೀತಿ ಅಂತೆ. ಹಾಗಾಗಿ ಯಾಕಂದರೆ ಶಿವ ಅಭಿಷೇಕ ಪ್ರಿಯ. ಸೊ ಅಭಿಷೇಕ ಏನೇ ಆದ್ರೂ ಹಾಲು, ನೀರು, ಮೊಸರು ನಮ್ಮ ಕೈನಲ್ಲಿ ಏನಾಗುತ್ತೋ ಅದು. ಮತ್ತು ತುಂಬ ಬೇಗ ಒಲಿಯೋ ಒಲಿಯೋ ಅಂಥ ದೇವರು ಕೂಡ ಶಿವನೇ ಅಂತೆ. ಭಕ್ತರು ಕೇಳಿದ್ರೆ ಬೇಗ ಏನೂ ಇಲ್ಲ ಅಂತ ಹೇಳಲ್ಲ. ಗೊತ್ತಿರ್ಬೋದಲ್ವ, ರಾವಣನಿಗೆ ಆತ್ಮಲಿಂಗನೇ ಕೊಟ್ಟಿರೋ ಅಂಥವನು ಶಿವ. ಸೊ ಎಷ್ಟೊಂದು ವಿಷಯಗಳಲ್ಲಿ ಶಿವ ವರ ಕೊಟ್ಟು ಅದರಿಂದ ವಿಷ್ಣು ಅದನ್ನೆಲ್ಲ ಪರಿಹಾರ ಮಾಡಿರುವಂಥದ್ದು, ತಾಪತ್ರಯಕ್ಕೆ ಸಿಗಾಕೊಂಡಿರುವಂಥದ್ದೆಲ್ಲ ಎಷ್ಟೋ ಕಥೆಗಳೆಲ್ಲ ಇದ್ದಾವೆ. ಸೊ ನಾವೀಗ ಇಷ್ಟು ದೀಪಗಳನ್ನ ಹಚ್ಚಿದ್ವಿ, ಇನ್ನೂ ಅಡುಗೆ ಮಾಡಬೇಕು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.